ನೀವು ಯಾವಾಗಲಾದ್ರೂ ಯೋಚಿಸಿದ್ದೀರಾ ನನ್ನ ಜೀವನ ಹೀಗೆ ಯಾಕಿದೆ ಅಂತ? ಕೆಲವ್ರು ಮಾತ್ರ ಯಾಕೆ ತುಂಬಾ ಯಶಸ್ವಿಯಾಗಿರ್ತಾರೆ, ಕೆಲವ್ರು ಯಾಕೆ ಸಾಧಾರಣವಾಗಿ ಉಳ್ಕೊಬಿಟ್ಟಿರ್ತಾರೆ ಅಂತ, ಕೆಲವ್ರು ಕನಸುಗಳನ್ನ ಸಾಧಿಸ್ತಾರೆ, ಇನ್ ಕೆಲವ್ರು ಕನಸುಗಳನ್ನ ಬಿಟ್ಬಿಡ್ತಾರೆ ಅಂತ. ಈ ಭೇದದ ಮೂಲ ಏನು ಅಂತ ತಿಳ್ಕೊಬೇಕಾ? Earl Nightingale ಹೇಳಿದ ಒಂದು ವಾಕ್ಯದಲ್ಲಿ ನಮ್ಗೆ ಸಿಗುತ್ತೆ ಉತ್ತರ. We become what we think about. I repeat again, we become what we think about. ಇದು ತುಂಬಾ ಸರಳ ಇದ್ರೂ ಇದನ್ನ ನಾವು ಮಾಡೋದಕ್ಕೆ ಇಷ್ಟನೇ ಪಡಲ್ಲ. ಅದನ್ನೇ ಅವ್ರು ಹೇಳ್ತಾರೆ the strangest secret ಅಂತ. ಇದು ಒಂದು ಅದ್ಭುತವಾದಂತ ಸತ್ಯ. ನಾವ್ ಯಾವ ವಿಚಾರದ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತೀವೋ ಅದೇ ನಮ್ಮ ಜೀವನದಲ್ಲಿ ರಿಯಾಲಿಟಿ ಆಗುತ್ತೆ. ಇವತ್ತು ನಾನ್ ನಿಮ್ಗೆ ತುಂಬಾ ಒಂದು ಸುಲಭವಾದಂತ ಲ್ಯಾಂಗ್ವೇಜ್ ಅಲ್ಲಿ ತುಂಬಾ ಸರಳವಾಗಿ ನಮ್ಮ ಜೀವನಕ್ಕೆ ನಾವು ಹೇಗೆ ಕನೆಕ್ಟ್ ಮಾಡ್ಕೋಬಹುದು ಅಂತ ಇವತ್ತು ನೋಡೋಣ. Earl Nightingale ಅವರು ಅಮೆರಿಕದ ಒಂದು ಪ್ರಸಿದ್ಧ ಮೋಟಿವೇಶನಲ್ ಸ್ಪೀಕರ್ ಮತ್ತು ಅವರು ಆಥರ್ ಕೂಡ ಆಗಿದ್ರು. ಅವ್ರನ್ನ ಡೀನ್ ಆಫ್ ಪರ್ಸನಲ್ ಡೆವಲಪ್ಮೆಂಟ್ ಅಂತಾನೆ ಕರಿತಿದ್ರು. ಅವರು ರೇಡಿಯೋ ಬ್ರಾಡ್ಕಾಸ್ಟರ್ ಆಗಿ ನಂತರ ಅವರು ಸೆಲ್ಫ್ ಹೆಲ್ಪ್ ಜಗತ್ತಿನಲ್ಲಿ ದೊಡ್ಡ ಹೆಸರಾಗಿ ಬೆಳೆದಂತವ್ರು. Earl Nightingale ಅವರು ರೇಡಿಯೋದಲ್ಲಿ ಕೆಲಸ ಮಾಡ್ತಿದ್ರು. ಅವ್ರಿಗೆ ಜನರು ಯಾವಾಗ್ಲೂ ಕೇಳ್ತಿದ್ದೊಂದೇ ಪ್ರಶ್ನೆ, ಸಕ್ಸಸ್ ಅಂದ್ರೆ ಏನು ಅಂತ. ಯಾಕೆ ಕೆಲವ್ರು ಮಾತ್ರ ಸಕ್ಸಸ್ ಆಗ್ತಾರೆ, ಮಿಕ್ಕಿದವ್ರು ಯಾಕೆ ಫೇಲ್ಯೂರ್ ಆಗ್ತಾರೆ? 95% ಆಫ್ ಪೀಪಲ್ ಯಾಕೆ ಫೇಲ್ಯೂರ್ನ ಫೇಸ್ ಮಾಡ್ತಾರೆ, ಜಸ್ಟ್ 5% ಯಾಕೆ ಸಕ್ಸಸ್ ಆಗ್ತಾರೆ ಅಂತ ಕೇಳಿದಾಗ ಈ ಪ್ರಶ್ನೆಗೆ ಅವ್ರು ಉತ್ತರ ಹುಡ್ಕೋಕೆ ತುಂಬಾ ಅಧ್ಯಯನ ಮಾಡಿದ್ರು. ನೆಪೋಲಿಯನ್ ಹಿಲ್ ಆಗ್ಲಿ, ಮಾರ್ಕಸ್ ಯುರೇಲಿಯಸ್ ಆಗ್ಲಿ, ಬೈಬಲ್, ಭಗವದ್ಗೀತಾ ಇಂಥ ಎಲ್ಲ ಕ್ಲಾಸಿಕಲ್ ಗ್ರಂಥಗಳಲ್ಲಿ ಅವ್ರಿಗೆ ಸಿಕ್ಕಿದ ಒಂದೇ ಮೆಸೇಜ್, ಅದೇ the man becomes what it thinks about ಅಂತ. ಅಂದ್ರೆ ನಾವ್ ಏನ್ ಯೋಚಿಸ್ತೀವೋ ಅದೇ ನಾವಾಗ್ತೀವಿ ಅಂತ. ಈ ಸಿಂಪಲ್ ಅಂಡ್ ಪವರ್ಫುಲ್ ನಿಜಾನ ಜನರಿಗೆ ತಿಳಿಸೋದಕ್ಕೆ ಅವರು 1956ರಲ್ಲಿ ಒಂದು ಸ್ಪೀಚ್ನ ರೆಕಾರ್ಡ್ ಮಾಡಿದ್ರು. ಈ ಸ್ಪೀಚ್ ಅನ್ನೇ ಅವ್ರ ನಂತರ ಒಂದು ಪುಸ್ತಕದ ರೂಪಕ್ಕೆ ತಂದ್ರು. ಆ ಪುಸ್ತಕದ ಹೆಸರೇ the strangest secret ಅಂತ. ಅವ್ರ ಮನಸ್ಸಿನ ರಹಸ್ಯದ ಬಗ್ಗೆ ಹೇಳಿದ್ರು. ನಮ್ಮ ಮನಸ್ಸು ಒಂದು ಫರ್ಟೈಲ್ ಲ್ಯಾಂಡ್ ಆಗಿ ಹೋಲುತ್ತೆ. ನೆಲದಲ್ಲಿ ನಾವ್ ಯಾವ ಬೀಜ ಹಾಕಿದ್ರೂ ಅದು ಬೆಳೆಸೋದು ಗ್ಯಾರಂಟಿ. ಅದು ಒಳ್ಳೆಯ ಬೀಜ ಹಾಕಿದ್ರೆ ಹಣ್ಣು ಕೊಡುತ್ತೆ, ಕೆಟ್ಟ ಬೀಜ ಹಾಕಿದ್ರೆ ಅದು ಕಾಳನ್ನ ಬರುತ್ತೆ. ನೆಲ ಇದನ್ನ ಬೆಳೆಸಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಯಾವುದೇ ಕಾರಣಕ್ಕೂ ಕೇಳೋದಿಲ್ಲ. ಅದೇ ರೀತಿ ನಮ್ಮ ಮನಸ್ಸಿಗೆ ನಾವ್ ಯಾವ ವಿಚಾರ ಕೊಟ್ಟರು ಅದನ್ನೇ ಅದು ರಿಯಾಲಿಟಿಯಾಗಿ ನಮ್ಮ ಬದುಕಿನಲ್ಲಿ ತರುತ್ತೆ. ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿ ನಾನು ಎಕ್ಸಾಮಲ್ಲಿ ಯಾವಾಗಲೂ ಫೇಲ್ ಆಗ್ತಾ ಇರ್ತೀನಿ, ಫೇಲ್ ಆಗ್ತೀನಿ, ಫೇಲ್ ಆಗ್ತೀನಿ ಅಂತ ದಿನಾವಿಡೀ ಯೋಚಿಸ್ತಾ ಇದ್ರೆ ಆತ ನರ್ವಸ್ ಆಗಿ ಓದೋಷ್ಟ್ರಲ್ಲಿ ಮೈಂಡ್ ಬ್ಲಾಕ್ ಆಗ್ಬಿಡುತ್ತೆ. ರಿಸಲ್ಟ್ ದಿನ ಆತ ರಿಯಲಿ ಅವನು ಫೇಲ್ನ ನೋಡ್ತಾನೆ, ಫೇಲ್ ಆಗ್ಬಿಟ್ಟಿರ್ತಾನೆ. ಆದ್ರೆ ಇನ್ನೊಬ್ಬ ವಿದ್ಯಾರ್ಥಿ ನಾನು ಮೊದಲ ಸ್ಥಾನ ಬರ್ತೀನಿ, ನಾನು ಮೊದಲನೇ ಸ್ಥಾನಕ್ಕೆ ತಂದು ತೋರಿಸ್ತೀನಿ ಅಂತ ನಂಬಿಕೆ ಇಟ್ಟು ಡಿಸಿಪ್ಲೈನ್ ಆಗಿ ಓದಿದ್ರೆ ಅವನ ಮನಸ್ಸು, ಅವನ ಎನರ್ಜಿ, ಅವನ ಆಕ್ಷನ್ ಎಲ್ಲವೂ ಅವನ ಗುರಿಯ ಕಡೆ ಕೆಲಸ ಮಾಡುತ್ತೆ. ರಿಸಲ್ಟ್ ಅವನು ಯಶಸ್ವಿಯಾಗಿ ಹೊರಗಡೆ ಬರ್ತಾನೆ.
ನಮ್ಮ ಸೊಸೈಟಿಯಲ್ಲಿ ಸಾಮಾನ್ಯವಾಗಿ ಯಶಸ್ಸಂದ್ರೆ ಏನು ಅಂದ್ರೆ ಹಣ, ಸ್ಥಾನ, ಕಾರು, ಬಂಗ್ಲೆಗಳು ಇದರದ್ರಿಂದ ನಾವು ಮೆಜರ್ ಮಾಡ್ತೀವಲ್ವಾ ಸಕ್ಸಸ್ ಅಂದ್ರೆ. ಆದ್ರೆ Earl Nightingale ಅವ್ರು ಹೇಳ್ತಾರೆ, success is the progressive realisation of a worthy ideal. ಅಂದ್ರೆ ಯಶಸ್ಸಂದ್ರೆ ಒಂದೇ ಒಂದು ಗುರಿ, ನಿಮ್ಮಲ್ಲಿ ಒಂದು ಗುರಿ ಇರಬೇಕು, ಅದಕ್ಕೆ ನೀವು ಪ್ರತಿದಿನ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅದರ ಮೇಲೆ ನೀವು ಫೋಕಸ್ ಮಾಡ್ತಾ 1% ಬೆಟರ್ ದನ್ ಎಸ್ಟರ್ಡೇ, ಅಂದ್ರೆ ನೀವು ನೆನ್ನೆಗಿನ್ನೂ ಇನ್ನೂ ಬೆಟರ್ ಆಗಿ ಏನ್ ಮಾಡ್ಬೋದು ಅಂತ ಆ ಗೋಲ್ ಮೇಲೆ ನೀವು ವರ್ಕ್ ಮಾಡ್ತಾ ಅದನ್ನ ಒಂದು ಪ್ರೋಗ್ರೆಸಿವ್ ರೀತಿಯಲ್ಲಿ ತಗೊಂಡು ಹೋಗ್ತೀರಲ್ವಾ, ಒಂದು ಯಶಸ್ಸಿನ ಕಡೆ ತಗೊಂಡು ಹೋಗ್ತೀರಲ್ವಾ, ಅದೇ the real success ಅಂತ ಹೇಳ್ತಾರೆ. ಒಬ್ಬ ಹುಡುಗಿ ಸಿಂಗರ್ ಆಗ್ಬೇಕನ್ನೋದು ಅವಳಿಗೆ ತುಂಬಾ ಆಸೆ ಇರುತ್ತೆ. ಪ್ರತಿದಿನ ಅವಳು ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ. ಒಂದು ಚಿಕ್ಕ ಸ್ಟೇಜ್ನು ಕೂಡ ಅವಳು ಯುಟಿಲೈಸ್ ಮಾಡ್ಕೊಂತಾಳೆ. ಒಂದು ಚಿಕ್ಕ ಸ್ಟೇಜ್ ಇಂದ ದೊಡ್ಡ ಸ್ಟೇಜ್ ಹತ್ತೋವರೆಗೂ ಅವಳು ಕಂಟಿನ್ಯೂಸ್ ಪ್ರೋಗ್ರೆಷನ್ ಅಲ್ಲಿ ಇರ್ತಾಳೆ, ಪ್ರಾಕ್ಟೀಸ್ ಅಲ್ಲಿ ಇರ್ತಾಳೆ. ಅವಳಿಗೆ ಒಳ್ಳೆ ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇರುತ್ತೆ. ಅವಳು ಒಬ್ಬ ಟಾಪ್ ಸಿಂಗರ್ ಆಗಿ ಕೂಡ ಹೊರಗಡೆ ಬರ್ತಾಳೆ. ಅವಳ ಫೋಕಸ್ ಎಲ್ಲವೂ ಅವಳ ಗೋಲ್ ಮೇಲೆ ಇದ್ದಿದ್ರಿಂದ ಪ್ರತಿದಿನ ದಿನದಿಂದ ದಿನಕ್ಕೆ ಅವಳು ಇಂಪ್ರೂವ್ ಆಗ್ತಾ ಇರೋದಕ್ಕೆ ಅವಳು ಅವಳ ಡ್ರೀಮ್ಸ್ನ, ಅವಳ ಗೋಲ್ಸ್ನ ಅಚೀವ್ ಮಾಡ್ಕೊಳೋದಕ್ಕೆ ಸಾಧ್ಯ ಆಯ್ತು. Earl Nightingale ಅವ್ರು ಹೇಳ್ತಾರೆ, ನಮ್ಮ ಗೋಲ್ ಅನ್ನೋದು ಪ್ರಾಪರ್ ಆಗಿ ಸೆಟ್ ಮಾಡಿರ್ಬೇಕು. ಫಸ್ಟ್ ನಮ್ಮ ಗೋಲ್ ಕರೆಕ್ಟ್ ಆಗಿದ್ದಾಗ ಅದಕ್ಕೆ ಏನ್ ಬೇಕು ನಾವು ಪ್ರಾಕ್ಟೀಸಸ್ ಮಾಡ್ತಾ ಇದ್ದಾಗ ಸಕ್ಸಸ್ ಅನ್ನೋದು ಆಟೋಮೆಟಿಕ್ ಆಗಿ ನಮ್ಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಯಶಸ್ಸು ಅನ್ನೋದು ಯಾವಾಗ್ಲೂ ನಾವು ಕಾರ್ ಅಥವಾ ಮನೆ ಅಲ್ಲ, ಅದು ನಮ್ಮ ಒಂದು ಗುರಿಯತ್ತ ಸಾಗುವಂತ ಒಂದು ಪಯಣ ಆಗಿರ್ಬೇಕು ಅಂತ ಪ್ರತಿ ಸತಿನೂ ಹೇಳ್ತಾ ಇರ್ತಾರೆ. ಅದೇ ನಿಜವಾದ ಸಕ್ಸಸ್ ಅಂತ ಹೇಳ್ತಾರೆ. ಬಹುತೇಕ ಜನರಿಗೆ ಸ್ಪಷ್ಟ ಗುರಿನೇ ಇರೋದಿಲ್ಲ. ಅವರು ಸೊಸೈಟಿಯಲ್ಲಿ ಏನ್ ಹೇಳ್ತಾರೋ ಏನೇನ್ ನೋಡ್ತಾರೋ ಅದನ್ನೇ ಬ್ಲೈಂಡ್ ಆಗಿ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಡೈರೆಕ್ಷನ್ ಇಲ್ಲದ ಒಂದು ಶಿಪ್ನ ಹಾಗೆ, ಗಾಳಿ ಯಾವ ದಿಕ್ಕಿಗೆ ಬೀಳುತ್ತೋ ಅದೇ ದಿಕ್ಕಿಗೆ ಹೋಗ್ತಾ ಇರ್ತಾರೆ. ಉದಾಹರಣೆ ಹೇಳ್ಬೇಕಂದ್ರೆ, ಡಿಗ್ರಿ ಮುಗಿಸಿದ್ಮೇಲೆ ನನ್ಗೊಂದು ಒಳ್ಳೆ ಜಾಬ್ ಸಿಕ್ಕಿದ್ರೆ ಸಾಕಪ್ಪ ಅಂತ ಡಿಸೈಡ್ ಮಾಡ್ತಾರಲ್ವಾ, ಇಂತಹವರು ಸೆಟ್ಲ್ ಆಗ್ಬೋದಷ್ಟೇ, ಆದ್ರೆ ಅವರು ಶೈನ್ ಆಗೋದಕ್ಕಾಗಲ್ಲ. ಆದ್ರೆ ನಮ್ಮಲ್ಲೊಂದು ಗುರಿ ಇಟ್ಟು ಅದನ್ನ ಆ ಗುರಿಗೆ ಫಿಕ್ಸ್ ಮಾಡ್ಕೊಂಡು ನಾವು ನಾನು ಡಾಕ್ಟರ್ ಆಗ್ತೀನಿ, ಇಲ್ಲಾಂದ್ರೆ ನಾನು ಇಂಜಿನಿಯರ್ ಆಗ್ತೀನಿ, ನಾನು ಒಂದು ದೊಡ್ಡ ಆಂಟರ್ಪ್ರೆನರ್ ಆಗ್ತೀನಿ ಅಂತ ಹೇಳ್ಕೊಂಡು ಆ ಗುರಿನ ನೀವು ಸ್ಪಷ್ಟಪಡಿಸಿದಾಗ ಅವರು ತಮ್ಮ ದಾರಿನ ಕ್ಲಿಯರ್ ಆಗಿ ನೋಡ್ತಾರೆ. ಅವರು ಕ್ರೌಡ್ಗೆ ಸೇರುವಂತವರಲ್ಲ, ಅವರು ಕ್ರೌಡ್ನ ಲೀಡ್ ಮಾಡೋರಾಗಿರ್ತಾರೆ. ಅದೇ the real success. ನೀವು ಕ್ರೌಡಲ್ಲಿರೋರು ಆಗಿರ್ಬಾರ್ದು, ಯಾವಾಗ್ಲೂ ಅಷ್ಟೇ ಕ್ರೌಡ್ನ ನೀವು ಲೀಡ್ ಮಾಡ್ತಾ ಹೋಗ್ಬೇಕು. ನಮ್ಮ ಮೈಂಡ್ ಯಾವಾಗ್ಲೂ ಅಷ್ಟೇ ನ್ಯೂಟ್ರಲ್ ಆಗಿರುತ್ತೆ. ಅದಕ್ಕೆ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ಡಿಸ್ಕ್ರಿಮಿನೇಟ್ ಮಾಡೋದು ಗೊತ್ತಿರಲ್ಲ. ನೀನು ನನ್ನ ಕೈಯಲ್ಲಿ ಆಗಲ್ಲ, ಇದು ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಅಂದ್ರೆ ಅದನ್ನ ನಿಜ ಅಂತ ನಂಬ್ಕೊಳುತ್ತೆ. ಇದು ನನ್ನ ಕೈಯಲ್ಲಿ ಸಾಧ್ಯ ಇದೆ, ನಾನು ಮಾಡೇ ಮಾಡ್ತೀನಿ, ನನಗೆ ಈ ಪೊಟೆನ್ಷಿಯಲ್ ಇದೆ ಅಂತ ನೀವು ಹೇಳಿದಾದಲ್ಲಿ ನಿಮ್ಮ ಮೈಂಡ್ಗೆ ಅದನ್ನು ಕೂಡ ಕೇಳುತ್ತೆ. ಅದೇ ನಿಮ್ಮ ರಿಯಾಲಿಟಿ ಆಗಿ ಕೂಡ ಮಾಡುತ್ತೆ. ಒಬ್ಬ ಹುಡುಗ ಇಂಟರ್ವ್ಯೂಗೆ ಹೋಗ್ಬೇಕಾಗುತ್ತೆ. ಆ ಟೈಮಲ್ಲಿ ಅವನು ಭಯ ಪಡ್ತಾ ಇರ್ತಾನೆ, ಫಿಯರಲ್ಲಿ ಇರ್ತಾನೆ. ನನಗೆ ಕಮ್ಯುನಿಕೇಶನ್ ಸ್ಕಿಲ್ಸ್ ಇಲ್ಲ, ನನ್ಗೆ ಮಾತಾಡೋಕ್ ಬರಲ್ಲ, ನನಗೆ ನರ್ವಸ್ ಆಗ್ತಾ ಇದೆ, ನನಗೇನು ಬರಲ್ಲ, ನನಗೆ ಹೆಲ್ಪ್ ಬೇಕಾಗುತ್ತೆ, ಈ ಥರ ವರ್ಡ್ಸ್ನ ಅವ್ನು ಯೂಸ್ ಮಾಡ್ತಾ ಭಯದಿಂದ ಇಂಟರ್ವ್ಯೂ ಅಟೆಂಡ್ ಮಾಡ್ತಾನೆ. ಅವನಲ್ಲಿ ಸೆಲೆಕ್ಟ್ ಮಾಡೋದಕ್ಕಾಗಲ್ಲ, ಅಲ್ಲಿ ಅವನಿಗೆ ರಿಜೆಕ್ಷನ್ ಫೇಸ್ ಮಾಡೋದಾಗುತ್ತೆ. ಅದೇ ಇನ್ನೊಬ್ಬ ಹುಡುಗ ಧೈರ್ಯದಿಂದ ಅವನು ಹೋಗ್ತಾನೆ, ನಾನು ಕಾನ್ಫಿಡೆಂಟ್ ಆಗಿದ್ದೀನಿ, ನನಗೆ ಸ್ಕಿಲ್ಸ್ ಇದೆ, ನಾನು ನಂಬಿ ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಅವನು ಸಿಂಪಲ್ ವರ್ಡ್ಸ್ ಇಂದ ಅವನು ಧೈರ್ಯ ತುಂಬಿಕೊಂಡು ಹೋಗಿರ್ತಾನೆ. ಬಟ್ ಅವನ ಎನರ್ಜಿ ಮತ್ತು ಅವನ ಕನ್ವಿಕ್ಷನ್ ಇಷ್ಟ ಆಗುತ್ತೆ ಅವ್ರಿಗೆ.
ಆ ದಿನನೇ ಅವನಿಗೆ ಜಾಬ್ ಸಿಗೋದು ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ ಯಾವಾಗಲೂ ಅಷ್ಟೇ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಇರ್ತಾ, ನನ್ನ ಕೈಲಿ ಆಗುತ್ತೆ, ನನ್ನ ಕೈಲಿ ಸಾಧ್ಯ ಇದೆ, ನನಗೆ ಎಲ್ಲವೂ ಗೊತ್ತು, ನನಗೆ ತಿಳಿದಿದೆ ಅಂತ ಯಾವಾಗ ನಮ್ಮನ್ನು ನಂಬ್ತಾ ಭಯದಿಂದ ಇದ್ರೆ ಏನೂ ಸಿಗಲ್ಲ. ನಮ್ಮಲ್ಲಿ ಕಾನ್ಫಿಡೆನ್ಸ್ ಇರಬೇಕು. ಯಾವಾಗ ನಾವು ಕಾನ್ಫಿಡೆನ್ಸ್ ಇಟ್ಕೊಂಡು ನಮ್ಮ ವರ್ಡ್ಸ್ಗೆ ಎನರ್ಜಿ ಇದೆ, ಆ ಎನರ್ಜಿನ ಕನ್ವಿಕ್ಷನ್ ರೂಪದಲ್ಲಿ, ಆ್ಯಕ್ಷನ್ ರೂಪದಲ್ಲಿ ತಗೊಂಡು ಮಾಡಿದಾಗ ಖಂಡಿತವಾಗ್ಲೂ ನಾವು ಯಶಸ್ಸಾಗ್ತೀವಿ. ನಮ್ಮ ಮೈಂಡ್ಗೆ ಅಷ್ಟು ಪವರ್ ಇದೆ ಅಂತ ಹೇಳ್ತಾರೆ. ಈ ಬುಕ್ಕಲ್ಲಿ Earl Nightingale ಅವರು ಒಂದು ಪವರ್ಫುಲ್ 30 ಡೇಸ್ ಚಾಲೆಂಜ್ನ ಕೊಟ್ಟಿರ್ತಾರೆ. ಅದನ್ನು ಪ್ರತಿಯೊಬ್ಬರು ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಯಾಕೆ ಗೊತ್ತಾ? ನಮ್ಮ ಗೋಲ್ನೇನಾದರೂ ನಾವು ರೀಚ್ ಮಾಡಬೇಕಂದ್ರೆ ಈ 30 ಡೇಸ್ ಚಾಲೆಂಜ್ ಅನ್ನೋದು ಪ್ರತಿಯೊಬ್ಬರು ಮಾಡಲೇಬೇಕಾದಂತಹ ಚಾಲೆಂಜ್ ಆಗಿರುತ್ತೆ. ಅವರು ಈ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಕೆಲವೊಂದು ನಿಯಮಗಳನ್ನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ನಿಮ್ಮಲ್ಲಿ ಒಂದು ಫಸ್ಟ್ ಸ್ಪಷ್ಟ ಗುರಿ ಇರಬೇಕು. ಪ್ರತಿಯೊಬ್ಬರು ಅವರ ಗುರಿನ ಈ ದಿನನೇ ಈ ವಿಡಿಯೋನ ಪಾಸ್ ಮಾಡಿ ನಿಮ್ಮ ಗುರಿ ಏನು ಅಂತ ಒಂದು ಗೋಲ್ ಕಾರ್ಡಲ್ಲಿ ಬರೀಬೇಕಾಗುತ್ತೆ. ನೀವು ಆಂಟ್ರಪ್ರೇನರ್ ಆಗ್ಬೇಕಾ, ನಿಮ್ಮಲ್ಲಿ ಇರುವಂತಹ ನೀಶ್ ಏನಿದೆ ಅಂದ್ರೆ ಈ ದಿನನೇ ನಿಮ್ಮ ಗೋಲ್ನ ಬರೀಬೇಕಾಗುತ್ತೆ. ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಅದನ್ನ ನೆನಪು ಮಾಡ್ಕೊತಾ ಇರಬೇಕು. ಅದನ್ನ ಆ ಗೋಲ್ ಕಾರ್ಡ್ನ ನೀವು ನೋಡ್ತಾ ಇರಬೇಕು. ನಿಮ್ಮಲ್ಲಿ ಎಷ್ಟೊಂದು ಐಡಿಯಾಸ್ ಬರ್ತಾ ಇರುತ್ತೆ, ಅದನ್ನ ಪ್ರತಿದಿನ ನೋಡ್ತಾ ಬನ್ನಿ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಮಲ್ಗೋಕ್ಕೂ ಮುಂಚೆ ಆ ಗೋಲ್ ಕಾರ್ಡ್ನ ನೀವು ನೋಡ್ತಾ ಇರಬೇಕು. ದಿನವಿಡೀ ನಿಮ್ಗೆ ಏನಾದರೂ ನೆಗೆಟಿವ್ ಥಾಟ್ಸ್ ಏನಾದರೂ ಬಂದಿದ್ರೆ ಅದನ್ನ ನಿಮ್ಮ ಮೈಂಡ್ಗೆ ಹೇಳ್ತಾ ಇರಬೇಕು, this is not my seed. ಅಲ್ಲಿ ಒಂದು ಪಾಸಿಟಿವ್ ಥಾಟ್ನ ನೀವು ಹಾಕ್ತಾ ಆ ನೆಗೆಟಿವ್ ಥಾಟ್ಸ್ನ ರಿಮೂವ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರಬೇಕು. The third step is very important. ನಮ್ಮಲ್ಲಿ ಎಷ್ಟೋ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ಬಟ್ ಅದನ್ನ ಅಲ್ಲೇ ಸ್ಟಾಪ್ ಮಾಡ್ತಾ ಒಂದು ಪಾಸಿಟಿವ್ ಅಫರ್ಮೇಷನ್ ಥರ ಯಾವುದಾದ್ರೂ ಇಟ್ಕೊಂಡು ನಿಮ್ಮ ಗೋಲ್ಗೆ ಬೇಕಾಗಿರೋದನ್ನ ಹೇಳ್ತಾ ಹೋಗ್ತಾ ಇರಿ. ಸಾಧ್ಯವಾದಷ್ಟು ಜನರಿಗೆ ನೀವು ಸಹಾಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ನೀವು ಸರ್ವಿಸ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಪ್ರಾಡಕ್ಟ್ ಏನಿರುತ್ತಲ್ವಾ ಅದ್ರ ಮೇಲೆ ನೀವು ಸರ್ವಿಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ. ಇದು ಫೋರ್ತ್ ಥಿಂಗ್, ಬಹಳ ಇಂಪಾರ್ಟೆಂಟ್. ನೀವು ಯಾರ ಹತ್ರಾದ್ರೂ ಏನಾದರೂ ಕಲ್ತಿದ್ದೀರಾ ಅಂದರೆ ಅವ್ರಿಗೆ ಫಸ್ಟ್ thank you ಹೇಳೋದನ್ನ ಮಾಡಿ. ನೀವು ಎಷ್ಟು ಜನಕ್ಕೆ thank you ಹೇಳ್ತಾ ಇರ್ತೀರೋ, ಎಷ್ಟು ಜನಕ್ಕೆ ನೀವು ಗ್ರ್ಯಾಟಿಟ್ಯೂಡ್ ಆಗಿರ್ತೀರೋ, ಎಷ್ಟು ಜನಕ್ಕೆ ಸರ್ವಿಸ್ ಮಾಡ್ತಾ ಇರ್ತೀರೋ, ಅಲ್ಲಿ ನಿಮಗೆ 10x the potential ನಿಮಗೆ ಸಿಗ್ತಾ ಹೋಗುತ್ತೆ. ಅದು ಆಪರ್ಚುನಿಟೀಸ್ ಎಲ್ಲಿಂದ ಬರುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ. ಇದು ಅಷ್ಟು ಪವರ್ಫುಲ್ ಅಂತ ಹೇಳ್ತಾರೆ. ಪ್ರತಿದಿನ ಒಂದು ಆ್ಯಕ್ಷನ್ ಆದರೂ ತಗೋಬೇಕು ನಿಮ್ಮ ಗೋಲ್ನ ಮೇಲೆ. ನಿಮ್ಮ ಗೋಲ್ ಏನಾದರೂ ನೀವು ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ಸೇಲ್ ಮಾಡ್ಕೋಬೇಕಂದ್ರೆ ನೀವು ಆ ಗೋಲ್ಗೆ ಯಾವುದಾದ್ರೂ ಒಂದು ಆ್ಯಕ್ಷನ್ ಆದರೂ ಆ ದಿನ ತಗೊಳೋದು ಖಂಡಿತವಾಗಿರುತ್ತೆ, ಖಚಿತವಾಗಿ ನೀವು ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಒಬ್ಬ ವಿದ್ಯಾರ್ಥಿ ಫಸ್ಟ್ ರ್ಯಾಂಕ್ ಬರಬೇಕು ಅಂತ ತುಂಬಾ ಆಸೆ ಪಡ್ತಾ ಇರ್ತಾನೆ. ಅವನು ಗುರಿ ಕಾರ್ಡಲ್ಲಿ, ಅವನ ಗೋಲ್ ಕಾರ್ಡಲ್ಲಿ ಕೂಡ ಅವ್ನು ಬರ್ದಿರ್ತಾನೆ, ನಾನು ಫಸ್ಟ್ ರ್ಯಾಂಕ್ ಬರಬೇಕು ಅಂತ. 30 ದಿನ ಪ್ರತಿದಿನನೂ ಅವ್ನು ಡಿಸಿಪ್ಲಿನ್ಡ್ ಆಗಿ ಓದ್ತಾ ಇರ್ತಾನೆ, ಅವ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಅವನ ಫೋಕಸ್ ಎಲ್ಲವೂ ಆ ಗೋಲ್ ಮೇಲೇನೆ ಇರುತ್ತೆ. ಅವನ ಮೈಂಡ್ ಸೆಟ್, ಅವನ ಆ್ಯಕ್ಷನ್ ಎಲ್ಲವೂ ಒಂದೇ ಹತ್ರ ಅಲೈನ್ ಆದಾಗ ಆ ಗೋಲ್ಗೆ ಯೂನಿವರ್ಸ್ ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾ ಇರುತ್ತೆ. ನಮ್ಮಲ್ಲಿ ಯಾವಾಗಲೂ ಅಷ್ಟೇ ಆ್ಯಕ್ಷನ್ ಟೇಕಿಂಗ್, ನಮ್ಮ ಫೋಕಸ್, ಮೈಂಡ್ ಸೆಟ್ ಎಲ್ಲವೂ ಒಂದತ್ರ ಅಲೈನ್ ಆದಾಗ ಯೂನಿವರ್ಸ್ ಕೂಡ ನಮಗೆ ಸಪೋರ್ಟ್ ಮಾಡುತ್ತೆ. ನಮಗೆ ಗೊತ್ತಿಲ್ದಿರೋದಂಗೆ ಎಲ್ಲಿಂದ ಆದರೂ ನಮಗೆ ಸಪೋರ್ಟ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ.
ನೀವು ಕೂಡ ನಿಮ್ಮಲ್ಲಿ ಏನಾದರೂ ಗೋಲ್ ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕ್ಷಣಕ್ಕೆ ಈ ವಿಡಿಯೋನ ಪಾಸ್ ಮಾಡ್ತಾ ನಿಮ್ಮ ಗೋಲ್ ಏನು ಅಂತ ಬರೆದು ಪ್ರತಿದಿನ ಈ ವಿಡಿಯೋ 30 ಡೇಸ್ ನೋಡ್ತಾ ಈ ಚಾಲೆಂಜ್ನ ತಗೊಂಡು ಆ ಗೋಲಲ್ಲಿ ನೀನು ಫಸ್ಟ್ ಡೇ ಏನು ಮಾಡಿದೆ ಬಂದು ಇಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತಾ, ಮತ್ತೆ ಸೆಕೆಂಡ್ ಡೇ ಏನು ಮಾಡಿದೆ, 30 ಡೇಸ್ ಕಂಟಿನ್ಯೂಸ್ ಆಗಿ ನೀವು ಮಾಡಿದಾದಲ್ಲಿ ನಿಮ್ಮ ಗೋಲ್ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ, ನಿಮ್ಮ ಗೋಲ್ನ ನೀವು ರೀಚ್ ಆಗ್ತೀರಾ, ನಿಮ್ಮ ಡಿಸೈರ್ನ ನೀವು ಫುಲ್ಫಿಲ್ ಮಾಡ್ಕೊತೀರಾ. ಪವರ್ಫುಲ್ ಇದು ಈ 30 days challenge. I accept this challenge ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನಿಮ್ಮ ವೈಬ್ರೇಷನ್ಸೇ ನೀವು ಚೇಂಜ್ ಮಾಡ್ಕೊತೀರಾ. ನಿಮ್ಮಲ್ಲಿಯೇ ನಿಮ್ಮ ಫೋಕಸ್ ನಿಮ್ಮ ಗೋಲ್ ಕಡೆ ಹೋಗುತ್ತೆ. Earl Nightingale ಹೇಳ್ತಾರೆ, ಬಹುತೇಕ ಜನರು ಜೀವನದಲ್ಲಿ ಸೋಲೋದಿಲ್ಲ, ಬಟ್ ಏನ್ ಗೊತ್ತಾ, ಅವ್ರ ಪ್ರಯತ್ನ ಕೂಡ ಮಾಡೋದಿಲ್ವಂತೆ. ಅದಕ್ಕೆ ಕಾರಣ ಏನ್ ಗೊತ್ತಾ? ಅದೇ ಭಯ. ಭಯ ಅಂದ್ರೆ ಏನು? ಅದೊಂದು ಇಲ್ಯೂಷನ್ ಅಂತ ಹೇಳ್ತಾರೆ, ನಮ್ಮ ಕಲ್ಪನೆಯ ಉತ್ಪನ್ನತ ಅಂತ ಹೇಳ್ತಾರೆ. ಅದು ನಿಜವಾದ ವಾಸ್ತವವಲ್ಲ. ಬಟ್ ನಾವ್ ಯಾವುದೋ ಒಂದು ಇಲ್ಯೂಷನ್ ಅಲ್ಲಿ ಹೇಳ್ತಾ ಇರ್ತೀವಿ. ಬಹುತೇಕ ಜನ ಫ್ಯೂಚರ್ ಬಗ್ಗೆ, ಅವರ ಫೇಲ್ಯೂರ್ ಬಗ್ಗೆ, ಇತರರು ಏನ್ ಹೇಳ್ತಾರೆ ಎಂಬುದರ ಬಗ್ಗೆ ಇಮ್ಯಾಜಿನರಿ ಭಯನ ಕಟ್ಕೊಂಡಿರ್ತಾರೆ. ಆದ್ರೆ ಅವ್ರು ರಿಯಲೈಸ್ ಮಾಡೋದಿಲ್ಲ, ಈ ಭಯ 90% ಅಷ್ಟು ಸಮಯ ಅದು ನಿಜ ಆಗೋದಿಲ್ಲ, ಅದು ರಿಯಲ್ ಅಲ್ಲ, ಅದೊಂದು ನಾವು ಇಲ್ಯೂಷನ್ ಅಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದು ನಾವು ಅರ್ಥನೇ ಮಾಡ್ಕೊಂಡಿರಲ್ಲ. ಭಯ ಅನ್ನೋದು ಒಂದು ಇಲ್ಯೂಷನ್. ಒಂದು ಸ್ಟೆಪ್ ನಾವು ಬ್ಯಾಕ್ವರ್ಡ್ ಆಗಿದ್ದೀವಿ ಅಂದ್ರೆ it is all because of the fear. ನಾವು ಆ ಭಯನ ಅಲ್ಲೇ ಬಿಟ್ಟು ಹೊರಗಡೆ ಬಂದು ನಾವು ನಮ್ಮ ಗುರಿ ಕಡೆ ಫೋಕಸ್ ಮಾಡಿದಾಗ ಅಲ್ಲಿ the real success start ಆಗುತ್ತೆ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿಗೆ ಸ್ಟೇಜ್ ಫಿಯರ್ ತುಂಬಾನೇ ಇರುತ್ತೆ. ಅವ್ರು ಏನ್ ಮಾತಾಡೋದಕ್ಕೂ ಭಯ ಪಡ್ತಾ ಇರ್ತಾರೆ. ಸ್ಟೇಜ್ ಮೇಲೆ ಸ್ಪೀಚ್ ಕೊಡಬೇಕು ಅಂದ್ರೆ ಅನೇಕ ಜನರು ನಗ್ತಾರೇನೋ ಅಂತ ಅವ್ರು ಇಮ್ಯಾಜಿನ್ ಮಾಡ್ತಾರೆ. ನಾನ್ ತಪ್ಪು ಮಾಡ್ಬಿಟ್ರೆ ಜನ ಏನ ಅಂತಾರೋ, ನನ್ನ ನೋಡ್ ನಕ್ಬಿಟ್ರೆ, ಈ ತರದ ಭಯ ಅವ್ರಿಗೆ ಒಳಗಡೆ ಇರುತ್ತೆ. ಆದ್ರೆ ನಿಜವಾಗಿ ಏನಾಗುತ್ತೆ ಗೊತ್ತಾ, ನೀನ್ ಫಸ್ಟ್ 2 ಇಲ್ಲಾಂದ್ರೆ 3 ಸೆಂಟೆನ್ಸಸ್ ಮಾತಾಡಿದ್ಮೇಲೆ ಪ್ರತಿಯೊಬ್ರು ಅಲ್ಲಿ ಆಡಿಯನ್ಸ್ ಕ್ಲಾಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ನಿನ್ನ ಭಯ ಏನಾಗುತ್ತೆ, ಡಿಸಾಲ್ವ್ ಆಗ್ಬಿಡುತ್ತೆ. Because fear existed only in imagination. ಅದು ನಿಮ್ಮ ಇಲ್ಯೂಷನ್ ಆಗುತ್ತೆ. ನೆಕ್ಸ್ಟ್ ಎಲ್ಲ ಕ್ಲಾಪ್ ಮಾಡ್ತಾ ಮಾಡ್ತಾ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ, ನಿಮ್ಮ ಮೇಲೆ ನಿಮ್ಗೆ ಧೈರ್ಯ ಬರುತ್ತೆ. ಆಟೋಮೆಟಿಕ್ ಆಗಿ ನೀವು ಸ್ಪೀಚ್ನ ಫ್ಯಾಂಟಾಸ್ಟಿಕ್ ಆಗಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅದೇ ನಮ್ಮ ಒಳಗಡೆ ಇರುವಂತ ಭಯನ ನಾವ್ ಯಾವಾಗ್ಲೂ ಅಷ್ಟೇ, it is an illusion. ಇದರಿಂದ ನಾವು ಹೊರಗಡೆ ಬಂದಾಗ ಅಲ್ಲಿ ನಾವು ಆಟೋಮೆಟಿಕ್ ಆಗಿ ನಮ್ಮ ಗೋಲ್ ಕಡೆ ನಾವು ಫೋಕಸ್ ಮಾಡಿದ್ರೆ ಸಕ್ಸಸ್ ಆಗ್ಬೋದು ಅಂತ ಹೇಳ್ತಾರೆ. Earl Nightingale ಅವರು ನಮ್ಮ ಲೈಫ್ನ ಒಂದು ತೋಟಕ್ಕೆ ಹೋಲಿಸ್ತಾರೆ. ಈ ಕಂಪ್ಯಾರಿಸನ್ ನಮ್ಗೆ ತುಂಬಾ ಸಿಂಪಲ್ ಆಗಿ ಕಂಡ್ರು ಅದ್ರಲ್ಲೊಂದು ಆಳವಾದಂತ ಸತ್ಯ ಇದೆ. ಒಂದು ತೋಟ ಒಂದು ಫಲವತ್ತಾದ ಮಣ್ಣನ್ನ ಹೊಂದಿರುತ್ತಲ್ವಾ, ಅದ್ರಲ್ಲಿ ನಾವು ಯಾವ ಬೀಜ ಬಿತ್ತೀವೋ ಅದೇ ಅದ್ ಕೊಡೋದಕ್ಕೆ ಸಾಧ್ಯ. ಅದ್ರಲ್ಲಿ ನಾವು ಹೂವಿನ ಬೀಜ ಏನಾದ್ರು ಬಿತ್ತಿದ್ರೆ ಸುಂದರವಾದ ಹೂಗಳನ್ನ ಕೊಡ್ತಾ ಇರುತ್ತೆ. ಅದೇ ಅದ್ರಲ್ಲಿ ನಾವು ಹುಲ್ಲಿನ ಬೀಜ ಏನಾದ್ರು ಬಿತ್ತಿದ್ರೆ ತೋಟ ಹಾಳಾಗುತ್ತೆ ಅಲ್ವಾ?
ಇಲ್ಲಿ ಮುಖ್ಯ ಸಂಗತಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನೀವು ತೋಟನ ನೋಡ್ಕೊಂಡಿರಾ ಹಾಗೆ ನ್ಯಾಚುರಲ್ ಆಗಿ ಬಿಟ್ಬಿಟ್ಟಿದ್ದೀರಾ ಅಂದ್ರೂ ಕೂಡ ಅಲ್ಲಿ ಹುಲ್ಲು ಅಂದ್ರೆ ಪೆಂಟೆಗಳು ಬೆಳೆಯೋದಕ್ಕೆ ಸಾಧ್ಯ ಇರುತ್ತೆ ಅಲ್ವಾ? ಯಾವಾಗ್ಲೂ ಅಷ್ಟೇ ನಾವು ಪಾಸಿಟಿವ್ ಥಾಟ್ಸ್ ನ ನರ್ಚರ್ ಮಾಡ್ತಾ ಇರ್ಬೇಕು. ಪ್ರತಿದಿನ ನಾವು ಅದಕ್ಕೆ ನೀರ್ ಹಾಕ್ತಾ ಇರ್ಬೇಕು. ನಮ್ಮಲ್ಲಿ ಯಾವಾಗ್ಲೂ ಅಷ್ಟೇ ಫೇತ್, ಟ್ರಸ್ಟ್, ಗೋಲ್ಸ್ ಇದ್ರ ಬಗ್ಗೆ ಮಾತ್ರ ನಾವು ಫೋಕಸ್ ಮಾಡ್ತಾ ಇದ್ರ ಬಗ್ಗೆ ಮಾತ್ರ ನಾವು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಇಲ್ಲ ಅಂದ್ರೆ ನೆಗೆಟಿವ್ ಥಾಟ್ಸ್ ನ್ಯಾಚುರಲ್ ಆಗಿ ನಮ್ಮ ಮೈಂಡ್ ಅನ್ನ ತುಂಬ್ತಾ ಹೋಗುತ್ತೆ. ಯಾವ್ದು negative thoughts? Fear, doubt, jealousy ಇವು ನಮ್ಮನ್ನ ಹಾಳು ಮಾಡೋದಕ್ಕೆ ನೋಡ್ತಾ ಇರುತ್ತೆ. ಸೊ ಯಾವಾಗ್ಲೂ ಅಷ್ಟೇ ನಾವು ಪಾಸಿಟಿವ್ ಥಾಟ್ಸ್ ನ ನರ್ಚರ್ ಮಾಡ್ತಾ ಪ್ರತಿ ದಿನನೂ ಅದಕ್ಕೆ ನೀರಾಗ್ತಾ ಇರ್ಬೇಕಾಗುತ್ತೆ. ಇಲ್ಲಾಂದ್ರೆ ನಾವೇನಾದ್ರೂ ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ನೆಗೆಟಿವ್ ಥಾಟ್ಸ್ ಒಂದರ ಮೇಲೆ ಒಂದು ತುಂಬ್ಕೊಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. Earl Nightingale ಅವ್ರು ಹೇಳುವಂತಹ ಪ್ರಮುಖ ತತ್ವಗಳಲ್ಲಿ ಒಂದು ಅದೇ ಆಕ್ಷನ್ ಜೊತೆ ರೆಸ್ಪಾನ್ಸಿಬಿಲಿಟಿ, ಹೊಣೆಗಾರಿಕೆ ಅಂತ ಹೇಳ್ತಾರೆ. ನಮ್ಮಲ್ಲಿ ನಾಲೆಜ್ ಮಾತ್ರ ಇದ್ರೆ ಸಾಕಾಗೋದಿಲ್ಲ, ಅದ್ರ ಜೊತೆ ಆಕ್ಷನ್ಸ್ ಕೂಡ ಇರ್ಬೇಕಾಗುತ್ತೆ. ಜ್ಞಾನದ ಜೊತೆ ಕ್ರಿಯೆ ಕೂಡ ಬಹಳ ಮುಖ್ಯ ಆಗುತ್ತೆ. ನಮ್ಮ ನಾಲೆಜ್ ಅನ್ನೋದು ಒಂದು ಸೀಡ್, ಒಂದು ಸಸಿ ಅಂತ ಹೇಳ್ತಾರೆ. ಅದಕ್ಕೆ ಆಕ್ಷನ್ಸ್ ಆಡ್ ಮಾಡ್ಬೇಕು. ಹೇಗೆ? ಅದಕ್ಕೆ ಒಂದು ಸಸಿಗೆ ನಾವು ನೀರಾಗ್ತಾ ಸೂರ್ಯದ ಕಿರಣಗಳನ್ನ ಬೀಳ್ಸೋ ಹಾಗೆ ಮಾಡ್ತಾ ಇರ್ಬೇಕು. ಅದು the real action. ಅದ್ರ ಜೊತೆ ನಾವು ರೆಸ್ಪಾನ್ಸಿಬಿಲಿಟಿ, ಆ ತೋಟದ ಜವಾಬ್ದಾರಿ ತಗೊಂಡ್ರೆ ಇನ್ನೂ ತುಂಬಾ ಅದ್ಭುತವಾಗಿ ಬರುತ್ತಲ್ವಾ, ಆ ಬೆಳೆ ತುಂಬಾ ಅದ್ಭುತವಾಗಿ ಬರುತ್ತೆ. ಈ ಮೂರು ಒಂದತ್ರ ಸೇರಿದಾಗ ಮಾತ್ರ ಫಲ ಸಿಗೋದಕ್ಕೆ ಸಾಧ್ಯ. ಅದೇ ನಿಜವಾದ ಯಶಸ್ಸು ಅಂತ ಹೇಳ್ತಾರೆ. ನಮ್ಮ ಜೀವನದ ಹೊಣೆಗಾರಿಕೆ ಬೇರೆ ಯಾರದೂ ಆಗಿರಲ್ಲ, ಅದು ನಮ್ಮದೇ. ನಮ್ಮಲ್ಲಿ ಎಷ್ಟೇ ಜ್ಞಾನ ಇದ್ರೂ ಕೂಡ ಅದನ್ನ ಅನುಭವಕ್ಕೆ ತರ್ದಿರ ಇದ್ರೆ ಅದು ನಿಷ್ಪ್ರಯೋಜಕವಾಗ್ಬಿಡುತ್ತೆ. ಒಬ್ಬ ವ್ಯಕ್ತಿ 100 ಸೆಲ್ಫ್ ಹೆಲ್ಪ್ ಬುಕ್ಸ್ ನ ಓದ್ತಾ ಇರ್ತಾನೆ, ಆದ್ರೆ ಅವನು ಯಾವ ಆಕ್ಷನ್ ಕೂಡ ತಗೊಂಡಿರಲ್ಲ ಅವನ ಲೈಫಲ್ಲಿ. ಅವನಿಗೆ ಜ್ಞಾನ ಇದೆ, ಆದ್ರೆ ಜೀವನದಲ್ಲಿ ಅವನು ಬದಲಾವಣೆನೆ ಮಾಡ್ಕೊಂಡಿರಲ್ಲ. ಇನ್ನೊಬ್ಬ ಕೇವಲ ಒಂದು ಸೆಲ್ಫ್ ಹೆಲ್ಪ್ ಬುಕ್ ನ ಓದಿರ್ತಾನೆ, ಅದ್ರಲ್ಲಿ ಇರುವಂತಹ ಇಂಪಾರ್ಟೆಂಟ್ ಥಿಂಗ್ಸ್ ನ ಅವನ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನ ಆ ಲೈಫಲ್ಲಿ ಆ ಪ್ರಿನ್ಸಿಪಲ್ಸ್ ನ ಅಪ್ಲೈ ಮಾಡ್ಕೊಂತಾನೆ. ಅವ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನ ಲೈಫ್ನ ಅವ್ನು ಟ್ರಾನ್ಸ್ಫಾರ್ಮೇಶನ್ ಮಾಡ್ಕೊಂತಾನೆ. ಅದೇ the real success. ನಾವು ನಾಲೆಜ್ ಜೊತೆ ಆಕ್ಷನ್ ಜೊತೆ ರೆಸ್ಪಾನ್ಸಿಬಿಲಿಟಿ, ನಾವು ನಾಲೆಜ್ ಜೊತೆ ಆಕ್ಷನ್, ಆಕ್ಷನ್ ಜೊತೆ ರೆಸ್ಪಾನ್ಸಿಬಿಲಿಟಿ, ಇವು ಮೂರು ಒಂದತ್ರ ಸೇರಿದಾಗ ಒಬ್ಬ ವ್ಯಕ್ತಿ ಸಕ್ಸಸ್ನ ಕಾಣ್ಬೋದು ಅಂತ ಹೇಳ್ತಾರೆ. The strangest secret ಬುಕ್ಕಲ್ಲಿ Earl Nightingale ಅವ್ರು ಹೇಳೋದೊಂದೇ, ನಾವು ಏನೇನು ಯೋಚನೆ ಮಾಡ್ತೀವೋ ಅದೇ ನಾವಾಗ್ತೀವಿ. ಈ ಒಂದು ವಾಕ್ಯ ನಮ್ಮ ಜೀವನದ ಸಂಪೂರ್ಣವಾಗಿ ಬದಲಾಯಿಸುವಂತಹ ಶಕ್ತಿ ಹೊಂದಿದೆ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಲ್ಲ ಈ ಬುಕ್ಕಲ್ಲಿ ನಾವು ಏನ್ ತಿಳ್ಕೊಬೋದಂದ್ರೆ, ನಮ್ಮ ಮನಸ್ಸೊಂದು ತೋಟ. ನಾವು ಪಾಸಿಟಿವ್ ಥಾಟ್ಸ್ ಆಗ್ತಾ ಇದ್ರೆ ಅದೇ ಯಶಸ್ಸು, ಸಂತೋಷ, ಶಾಂತಿ ಇದನ್ನೆಲ್ಲ ಬೆಳೆಯೋದಕ್ಕೆ ಸಾಧ್ಯ. ಅದೇ ನಾವೇನಾದ್ರೂ ನಕಾರಾತ್ಮಕ ಯೋಚನೆಗಳನ್ನ ಬಿತ್ತಿದ್ರೆ ಭಯ, ಸೋಲು, ದುಃಖ ಇದನ್ನೆಲ್ಲ ನಾವು ನೋಡೋದಕ್ಕೆ ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ತಾರೆ. ನಾಲೆಜ್ ಇದ್ರೆ ಮಾತ್ರ ಸಾಕಾಗೋದಿಲ್ಲ, ಅದ್ರ ಜೊತೆ ಆಕ್ಷನ್ಸ್ ಕೂಡ ಅನುಸರಿಸ್ಕೊಂಡು ಹೋಗ್ಬೇಕು, ಆ್ಯಕ್ಷನ್ಸ್ ಕೂಡ ನಾವು ತಗೋಬೇಕು. ಆ ಆ್ಯಕ್ಷನ್ಸ್ ತಗೊಂಡಾಗ ರೆಸ್ಪಾನ್ಸಿಬಿಲಿಟೀಸ್ ಕೂಡ ನಾವು ಸ್ವೀಕರಿಸ್ಬೇಕು ಅಂತ ಹೇಳ್ತಾರೆ. ನಾಲೆಜ್ ಜೊತೆ ಆ್ಯಕ್ಷನ್ಸ್, ಆ್ಯಕ್ಷನ್ಸ್ ಜೊತೆ ರೆಸ್ಪಾನ್ಸಿಬಿಲಿಟೀಸ್, ಇವು ಮೂರು ಒಂದತ್ರ ಸೇರಿದಾಗ ಮಾತ್ರ ನಾವು ಸಕ್ಸಸ್ನ ನೋಡೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ನಮ್ಮ ಜೀವನನ ಕಟ್ಕೋಬೇಕಂದ್ರೆ ಇವು ಮೂರು ಒಂದತ್ರ ಅಲೈನ್ಡ್ ಆಗಿರ್ಬೇಕು. ಇಲ್ಲಿ ಒಂದು ವಿಷಯನ ನೀವು ನೆನಪಲ್ಲಿ ಇಟ್ಕೋಬೇಕು, ಯಶಸ್ಸು ಯಾರು ನಿಮ್ ಕೈಗೆ ಕೊಡೋದಿಲ್ಲ. ಅದು ನಾವು ಯೋಚಿಸುವುದರಿಂದ, ನಾವು ಮಾಡುತ್ತಿರುವ ಆಕ್ಷನ್ಗಳಿಂದ, ನಾವು ತೆಗೆದುಕೊಳ್ಳುವ ಹೊಣೆಗಾರಿಕೆಯಿಂದ ಬರುತ್ತೆ. ನೀವು ಬಯಸುವ ಜೀವನವನ್ನು ನಿರ್ಮಿಸಲು ಶಕ್ತಿ ಎಲ್ಲವೂ ನಮ್ಮ ಒಳಗಡೆನೆ ಇದೆ. ನಾವು ಮನಸ್ಸನ್ನು ಸರಿಯಾದ ದಾರಿಯಲ್ಲಿ ಬೆಳೆಸಿದ್ರೆ ನೀವು ಕಲ್ಪಿಸುವ ಎಲ್ಲವೂ ಸಾಧ್ಯ ಅಂತ ಹೇಳ್ತಾರೆ Earl Nightingale ಅವರು. ಆಸ್ ಎ ಕೋಚ್ ನಾನ್ ನಿಮ್ಗೆ ಹೇಳೋದೇನಂದ್ರೆ, ಇದೊಂದೇ ಒಂದು ವಿಷಯನ ನೀವು ಯಾವಾಗ್ಲೂ ನೆನಪಲ್ಲಿ ಇಟ್ಕೋಬೇಕು. ನೀವು ಏನೇನ್ ಯೋಚನೆ ಮಾಡ್ತೀರಲ್ವಾ, ಅದನ್ನ ಎಚ್ಚರಿಕೆಯಿಂದ ಆರಿಸಿ, ಅದನ್ನು ಆಕ್ಷನ್ಗೆ ತಂದು ಅದನ್ನ ರೆಸ್ಪಾನ್ಸಿಬಿಲಿಟಿಯಾಗಿ ತಗೊಳ್ಳಿ. ಆಗ ನೀವು ನಿಮ್ಮ ಜೀವನದಲ್ಲಿ ಅತ್ಯಂತ ಅಚ್ಚರಿಯ ಶ್ರೇಷ್ಠತೆಯನ್ನು ಕಾಣ್ತೀರಿ. ಇದು Earl Nightingale ಅವರ the strangest ಸೀಕ್ರೆಟ್ನ ಪ್ರತಿದಿನ 30 ಡೇಸ್ ಈ ವಿಡಿಯೋನ ನೋಡ್ತಾ ಒಂದು ಮೋಟಿವೇಶನ್ ಜೊತೆ ಈ 30 ಡೇಸ್ ಟಾಸ್ಕ್ನ ನೀವು ಮುಗಿಸೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫಲ್ಲಿ ನೀವೇ ಆಕ್ಷನ್ಸ್ ತಗೊಳ್ಳೋಕೆ ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಆಗಿರ್ಬೇಕು. ಅದನ್ನ ನಾಲೆಜ್ನ ಇಂಪ್ರೂವ್ ಮಾಡ್ಕೊತಾ ಇದ್ದಾಗ ನಮ್ಮ ಲೈಫ್ ಅದ್ಭುತವಾಗಿ ಚೇಂಜ್ ಆಗುತ್ತೆ. Thank you for watching. See you in the next video.